ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಟ್ರೈ ಮಾಡಿದೆ.
ಹಾಡಾಗಲಿ ಗೂಡಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ, ಕೆಡವೋಕೆ ಮೂರೇ ದಿನ. ಅರಸಿದರು ಮುನಿಗಳು, ಗಳಿಸಿದರು ಕಲಿಗಳು, ನೆತ್ತರದಿ ನೆಚ್ಚಿನ ಈ ಮೆಚ್ಚಿನ ಸಾಮ್ರಾಜ್ಯವ. ಆಡಿದರು ಕವಿಗಳು, ಕರಗಿದವು ಶಿಲೆಗಳು, ತುಂಬಿದರು ಎದೆಯಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನವೇ ಕನ್ನಡ.
ನಾನು ಫಸ್ಟ್ ವೀಡಿಯೋ ಮಾಡ್ತಿದ್ದು ಮೊದಲಿದ್ನಲ್ಲ ನನ್ನ ಕೇಂದ್ರ ಸ್ಥಾನ, ಅಲ್ಲಿ ನಾನು ವೀಡಿಯೋ ಮಾಡ್ತಿದ್ದೆ. ಅಲ್ಲಿ ಕ್ವಾರ್ಟರ್ಸ್ ಕೊಟ್ಟಿದ್ದರು, ಸ್ವಲ್ಪ ವಿಶಾಲವಾಗಿತ್ತು ಅದು ಕ್ವಾರ್ಟರ್ಸ್, ಅದು ಸ್ವಲ್ಪ ಅಲ್ಲಿ ಮಾಡ್ತಿದ್ದೆ ನಾನು. ಈಗ ಜಸ್ಟ್ ಒಂದು ಟೂ ತ್ರೀ ಡೇಸ್ ಆಗಿದೆ ಅಷ್ಟೇ ನಾನು ಇಲ್ಲಿ ಈ ಕಡೆಗೆ ಟ್ರಾನ್ಸ್ಫರ್ ಆಗಿ. ಅದಕ್ಕೆ
ಯಾವ ಟೈಮಿಂಗ್ ಮಾಡ್ತಿದ್ದೀರ ಅದು ಹೆಂಗೆ ಟೈಮಿಂಗ್ಸು ಎಲ್ಲ ಸೆಲೆಕ್ಟ್ ಮಾಡ್ಕೊತಿದ್ದೀರಾ?
ನಾನು ಟೈಮಿಂಗ್ಸ್ ಎಲ್ಲ ಮಾಡ್ತಿದ್ದೆಲ್ಲ ಈವ್ನಿಂಗ್ ಟೈಮು ಎಲ್ಲ, ಒಂದು ಏನಿದ್ರು ಒಂದು ಐದು ಗಂಟೆ ಮೇಲೆ ನಾನು ವೀಡಿಯೋ ಮಾಡ್ತಿದ್ದೆ ನಾನು.
ಹಾಂ, ಓಕೆ.
ಇನ್ನು
ಏನಕ್ಕೆ ಆ ಕಾರಣ ಆ ಟೈಮಿಗೆ?
ಡ್ಯೂಟಿ ಮುಗ್ದಾದ್ಮೇಲೆ ಒಂದು ಸ್ವಲ್ಪ ಮಾಡೋಣ ಅಂತ, ಸುಮ್ಮನೆ ಡ್ಯೂಟಿ ಇದ್ದಾಗ ಬೇಡ.
ಓಕೆ. ಹಾಂ
ಲೈಕ್ ಈವ್ನಿಂಗ್ ಟೈಮ್ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಇರೋದು, ಟೀ ಗೀ ಕುಡ್ಕೊಂಡು ಆಡಿದ್ರೆ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಇದು ಅಷ್ಟೇ.
ಹ್ಞೂ
ನಾನು ಆಲ್ಮೋಸ್ಟ್ ಅದು ಸಾಂಗ್ ಅಪ್ಲೋಡ್ ಮಾಡೋದೆಲ್ಲ ಈವ್ನಿಂಗ್ ಟೈಮೇ ಮಾಡ್ತೀನಿ ನಾನು ಅವಾಗ.
ಹ್ಞೂ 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 ಓಕೆ, ನೀವು ಈಗ ಸಿಂಗರ್ಸ್ ಎಲ್ಲ ವೀಡಿಯೋಗಳು ನೋಡ್ತಾ ಇದ್ದೀರಿ, ನನ್ನ ವೀಡಿಯೋನು ಈ ಥರ ಟ್ರೆಂಡಿಂಗಲ್ಲಿ ಬರುತ್ತೆ ಅಂತ ಯಾವ ಥರ ಅನಿಸುತ್ತಾ?
ಇಲ್ಲ ಅಂದ್ಕೊಂಡಿರಲಿಲ್ಲ. ಇಲ್ಲ, ತುಂಬ ಜನಕ್ಕೆ ಡೌಟ್ ಇತ್ತು ನನ್ನ ವಾಯ್ಸ ಅಂತ ಇದು. ಇವತ್ತು ಇಂಟರ್ವ್ಯೂ ಕೊಟ್ಟಿದ್ದೀನಿ ಇದನ್ನ, ಈಗಲಾದರೂ ನಂಬ್ತಾರೆ. ಬಟ್ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ತುಂಬ ಜನ ಸಪೋರ್ಟ್ ಮಾಡ್ತಿದ್ದಾರೆ, ತುಂಬ ಜನ ಮೆಸೇಜ್ ಮಾಡೋದಾಗಲಿ ಕಾಮೆಂಟಲ್ಲಾಗಲಿ ತುಂಬ ಜನ ಅಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವರೆಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ನಾನು ಸಮಸ್ತ ಕರ್ನಾಟಕ ಜನತೆ ಪರವಾಗಿ ನಿಮ್ಮ ಧ್ವನಿ ಇಷ್ಟಕ್ಕೆ ಸೀಮಿತ ಆಗಬಾರ್ದು, ದೊಡ್ಡ ದೊಡ್ಡ ವೇದಿಕೆನಲ್ಲಿ ಕೂಡ ನಿಮ್ಮ ಒಂದು ಹಾಡುಗಾರಿಕೆ ಪ್ರಚಾರ ಆಗಲಿ, ಸಪ್ತ ಸಾಗರದ ಆಚೆ ನಿಮ್ಮ ಟ್ಯಾಲೆಂಟು ಮಿನುಗ್ಲಿ ಬೆಳಗ್ಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೀವಿ.
ಎಲ್ರಿಗೂ thanks ಹೇಳೋಕ್ಕೆ ಇಷ್ಟ.
ಹುಟ್ಟೋ ಮಕ್ಕಳೆಲ್ಲ ತೂಗೋ ತೊಟ್ಟಿಲಲ್ಲಿ, ನನ್ನ ಇಟ್ಟರಲ್ಲ ತಿಪ್ಪೆ ತೊಟ್ಟಿಯಲ್ಲಿ, ನಾನು ಏನು ಪಾಪ ಮಾಡಿದೆ? ಅರ್ಧ ರಾತ್ರಿಯಲ್ಲಿ ಅರ್ಧ ನಿದ್ದೆಯಲ್ಲಿ, ತಾಯಿ ಹಾಲು ಎಲ್ಲಿ, ಲಾಲಿ ಹಾಡು ಎಲ್ಲಿ, ನಾನು ಯಾವ ದ್ರೋಹ ಮಾಡಿದೆ? ಭೂಮಿಯ ತುಂಬ ಅನಾಥರೆಂಬ ಕೋಟ್ಯಾನು ಕೋಟಿ ಕೂಗು ಇದೆ. ಗ್ರಾಚಾರ ಬರೆಯೋ ಆ ಬ್ರಹ್ಮ ನಿನಗೆ ಎಂದೆಂದು ಅವರ ಶಾಪವಿದೆ. ಉತ್ತರ ಇಲ್ಲ ಪ್ರಶ್ನೆಯೇ ಎಲ್ಲ ಕೇಳೋ ದೇವನೇ. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ.
ಹಾಂ, ಹೇಳಿ ಸರ್.
ಮಾಣಿಕ್ಯ ವೀಣಾಂ ಉಪಲಾಲಯಂತಿ ಮದಾಲಸಾಂ ಮಂಜುಳ ವಾಗ್ವಿಲಾಸ. ಆ ಮಾಣಿಕ್ಯ ವೀಣಾಂ ಉಪಲಾಲಯಂತಿ ಮದಾಲಸ ಮಂಜುಳವಾಗ್ವಿಲಾಸ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗಿ ಆ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗಿ ಮಾತಂಗ ಕನ್ಯಾ ಮನಸಾ ಸ್ಮರಾಮಿ. ಏ ಮನಸಾ ಸ್ಮರಾಮಿ.